ಮತ್ತೆ ಇನ್ನೊಂದ್ಸತಿ ಎರಡನೇ ವರ್ಷಕ್ಕೆ ನಾವು ಇದೇ ಜಾಗದಲ್ಲಿ ದೀಕ್ಷಾ ಕೆ ಗಿರೀಶ್ ಅಂತ ಹೇಳಿ ಇವರು ನಮ್ಮ ಇಬ್ಬರು ಅದು ಸಿರನ್ ಶೆಟ್ಟಿ ಅಂತ ಹೇಳಿ ಇಬ್ಬರು ವಿದ್ಯಾರ್ಥಿಗಳು ಈ ಒಂದು ಪದವಿ ಪೂರ್ವ ಕಾಲೇಜಿನಲ್ಲಿ ಶಿಕ್ಷಣ ಇಲಾಖೆ ವತಿಯಿಂದ ರಾಜ್ಯ ಮಟ್ಟದ ಜಿಮ್ನಾಸ್ಟಿಕ್ ಕ್ರೀಡಾಕೂಟ ಆ ಕಾಲೇಜಲ್ಲಿ ಆಯೋಜಿಸಿದ್ದು ಅದರಲ್ಲಿ ನಮ್ಮ ಚಂದ್ರಶೇಖರ್ ಜಿಮ್ನಾಸ್ಟಿಕ್ ಅಕಾಡೆಮಿಯಿಂದ ಈ ಇಬ್ಬರು ಉದೋನ್ಮುಖ ವಿದ್ಯಾರ್ಥಿಗಳು ಕ್ರೀಡೆಯಲ್ಲಿ ಭಾಗವಹಿಸಿ ಇವರು ನಾಲ್ಕರಲ್ಲಿ ನನ್ನ ಮಗಳಾದ ದೀಕ್ಷಾ ಗಿನೀಶ್ ಅವರು ನಾಲ್ಕು ವಿಭಾಗದಲ್ಲಿ ಮೂರು ವಿಭಾಗದಲ್ಲಿ ಪ್ರಥಮ ಸ್ಥಾನಕ್ಕೆ ಚಿನ್ನದ ಪದಕ ಗಳಿಸಿ ಒಂದು ಬ್ಯಾಲೆನ್ಸಿಂಗ್ ಬೀಮ್ ನಲ್ಲಿ ಚಿನ್ನದ ಇದು ಬೆಳ್ಳಿ ಪದಕ ಪಡೆದು ವೈಯಕ್ತಿಕ ಸಾಧನೆ ಮಾಡಿದ್ದಾರೆ ಅದೇ ರೀತಿ ಅವರು ಆಲ್ರೌಂಡರ್ ಚಾಂಪಿಯನ್ಶಿಪ್ ಆಗಿ ಹೊರಹೊಮ್ಮಿದ್ದಾರೆ ಅದೇ ರೀತಿ ಚಿರಂತ್ ಬಿ ಶೆಟ್ಟಿ ಅವರು ಸಹ ಅವರು ನಮ್ಮ ಈ ಬಾಲಕರ ವಿಭಾಗದಲ್ಲಿ ಪಾಲ್ಗೊಂಡು ಅವರು ಸಹ ಫ್ಲೋರು ಹೈಬಾಲ್ ಅಲ್ಲಿ ಪ್ರಥಮ ಸ್ಥಾನ ಪಡೆದು ಹಾಗೂ ವಾಲ್ಟಿಂಗ್ ಟೇಬಲ್ ಅಲ್ಲಿ ಬೆಳ್ಳಿ ಪದಕ ಪಡೆದು ಹಾಗೂ ಪೊಂಬೆಲ್ ಹಾರ್ಸ್ ನಲ್ಲಿ ಕಂಚಿನ ಪದಕ ಪಡೆದು ಅವರು ದ್ವಿತೀಯ ಸ್ಥಾನ ಪಡೆದು ನಮ್ಮ ಈ ಒಂದು ಸಂತೋಷನ ಹಂಚಲಿಕ್ಕೆ ನಮ್ಮ ಗುರುಗಳಾದಂತಹ ಚಂದ್ರಶೇಖರ್ ಸರ್ ಅವರು ಬಂದಿದ್ದಾರೆ ಹಾಗಾಗಿ ಅವರು ಇದನ್ನು ಹಂಚ್ಕೋಬೇಕಾಗಿ ಈ ಸಭೆಯಲ್ಲಿ ಕಳೆಯನ್ನು ಎಲ್ಲರೂ ಕಲಿಯಕ್ಕೆ ಸಾಧ್ಯ ಆಗುತ್ತೆ ಅಂದರೆ ಭಾಳ ಡೆಡಿಕೇಶನ್ ಮಾಡಬೇಕು ರೆಗ್ಯುಲರ್ ಟೆಚಲ್ಲಿ ಇರಬೇಕು ಬೇರೆ ಗೇಮ್ಗಳಲ್ಲಿ ನೀವು ಮಧ್ಯ ಬಿಟ್ಟು ಫಿಟ್ನೆಸ್ ಟ್ರೈನಿಂಗ್ ಮಾಡಿ ಆಮೇಲೆ ಮಾಡಲಿಕ್ಕೆ ಸಾಧ್ಯ ಇರುತ್ತೆ ಆದರೆ ಜಿಮ್ನಾಸ್ಟಿಕ್ಸ್ನಲ್ಲಿ ಯಾವ್ದು ಈಸಿಯಾಗಿ ಮಾಡಲಿಕ್ಕಾಗಲ್ಲ ಪ್ರತಿದಿನ ಟೆಚಲ್ಲಿ ಇದ್ದು ಮಾಡಿದಾಗಲೇ ಮಾಡಲಿಕ್ಕೆ ಸಾಧ್ಯ ಆಗುತ್ತೆ ಹಾಗಾಗಿ ಇದರಲ್ಲಿ ತುಂಬ ಎಫರ್ಟ್ ಮಾಡಬೇಕಾಗುತ್ತೆ ರೆಗ್ಯುಲರ್ ಪ್ರಾಕ್ಟೀಸಲ್ಲಿ ಇರಬೇಕು ಹಾಗೇ ಈಗ ನಮ್ಮ ಅಕಾಡೆಮಿಯಲ್ಲಿ ತುಂಬಾ ಜನ ಮಕ್ಕಳು ಪ್ರಾಕ್ಟೀಸ್ ಮಾಡ್ತಾ ಇದ್ದಾರೆ ಇವರು ಈಗ ಪದವಿ ಪೂರ್ವ ಕಾಲೇಜಿನಲ್ಲಿ ಅಚೀವ್ಮೆಂಟ್ ಮಾಡಿದ್ದಾರೆ ಅದೇ ರೀತಿ ಬಹಳಷ್ಟು ಮಕ್ಕಳು ಇದ್ದಾರೆ ಅವರು ಸ್ಕೂಲ್ ಬಿಟ್ಟು ಕೂಡ ಅವರು ಅಚೀವ್ಮೆಂಟ್ ಮಾಡಿ ಚಾಂಪಿಯನ್ ಆಗಿದ್ದಾರೆ ಈ ಫೆಬ್ರವರಿ ಜನವರಿ ಟ್ವೆಂಟಿ ಫಿಫ್ತ್ ಸ್ಕೂಲ್ ನ್ಯಾಷನಲ್ಸ್ ಕಲ್ಕತ್ತಾದಲ್ಲಿ ನಡೀತಾ ಇದೆ ಅಲ್ಲಿ ಇವರು ಸೆಲೆಕ್ಟ್ ಆಗಿದ್ದಾರೆ ಕಾಲೇಜ್ recently ರೀಸೆಂಟ್ಲಿ in gopalan gymnastics uh, P.U. meet was conducted uh, so I am really thankful to Mr. Chandrasekhar sir. It was only possible because of him and his dedication, hard work. So I uh, extend my gratitude to him. Uh, I got four gold medals in uh, four, four gold medals, no, gold medals in uh, operators and uh, one silver medal in beam and, uh, and as last year also uh, you guys have seen me ಂತ ಚಿರಂತ್ ವಿಷಯಕ್ಕೆ ಆರ್ ಎನ್ ಎಸ್ ಪಿ ಯು ಕಾಲೇಜಲ್ಲಿ ಓದ್ತಿದ್ದೀನಿ ನಾನು ಬಾಯ್ಸ್ ಎರಡು ಗೋಲ್ಡ್ ಎರಡು ಸಿಲ್ವರು ಒಂದು ಬ್ರಾನ್ಸ್ ಆಗಿದೆ ಫ್ಲೋ ಫ್ಲೋರು ಐಬರ್ ಗೋಲ್ಡ್ ಆಗಿದೆ ಒಮೆನ್ ಬ್ರಾಂಜ್ ಮೆಡಲು ವಾಲ್ಟ್ ಸಿಲ್ವರ್ ಬಂದಿದೆ ವರ್ಡ್ ರೌಂಡ್ ಸೆಕೆಂಡ್ ಆಗಿದೆ